ರಾತ್ರಿ ಹುಚ್ಚ ಹಾಕೊಂಡಿದ್ಯಾ?
ಹ್ಮ್ ಎಲ್ಲ ಹುಚ್ಚ ಹಾಕೊಂಡು ಎಲ್ಲ ನೆನ್ಸ್ಕೊಂಡ್ಬಿಟ್ಟು ಚಾಪೆ ಮ್ಯಾಗ ಬೇರೆ ಸಿಗಲ್ಲ.
ಹಾಂ.
ಎಲ್ಲ ಸುರ್ಸ್ಕೊಂಡು
ಥೂ, ಇಷ್ಟು ದೊಡ್ಡ ದೊಡ್ಡ ಕತೆ ಆಗಿದೆಯಾ, ಹುಚ್ಚ ಹಿಡ್ಕೊಂಡಿದ್ಯಾ? ಥೂ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಕರ್ನಾಟಕ ಮಂದಿಗೆ ಒಂದು ದೊಡ್ಡ ನಮಸ್ಕಾರ. ಏನಪ್ಪ ಮ್ಯಾಟ್ರು ಅಂತಂದರೆ, ಇವತ್ತು ನಾವು ಒಂದು ದೇವಸ್ಥಾನಕ್ಕೆ ಹೋಗ್ಬೇಕು. ಅದು ಆಂಧ್ರ ಹತ್ತತ್ರ ಇದೆ. ಅದಕ್ಕೋಸ್ಕರ ಬೆಳಗ್ಗೆನೇ ಎದ್ದು ಎಲ್ಲ ಸ್ನಾನ ಮಾಡ್ಕೊಂಡು ಅಂತ ಅಲಾರಾಮ್ ಇಕ್ಕೊಂಡಿದ್ರೆ, ಇವಳು ನಮ್ಮ ಬುಟ್ರಿ ನೋಡಿದ್ರೆ ನಮಗಿಂತ ಮುಂಚೆನೇ ಎದ್ಬಿಟ್ಟವಳೆ. ಏನಪ್ಪ ಮ್ಯಾಟ್ರು ಅಂದರೆ, ಹುಚ್ಚ ಹೊಯ್ಕೊಂಡು ಎಲ್ಲರನ್ನೂ ಎಬ್ಬಿಸ್ಬಿಟ್ಟವಳೆ, ತ್ಯಾವಾಗ್ಬಿಟ್ಟೈತೆ ಅಂತ. ಅದಾದಮೇಲೆ ಸ್ನಾನ ಗೀನ ಮಾಡಿಕೊಂಡು ನಾನು ರೆಡಿ ಆಗೋಣ ಅಂತ ಬಂದರೆ ಇವಳು ಕೊಡೋ ಕಾಟ ನೋಡ್ರಿ. ಹಾಂ, ಏನ ಲೋಸನ್ನ ನೋಸನ್ ಅಂತ ಇದೆಯಾ? ಏನಕ್ಕೆ ಇದು ಹಾಕೋಣದು? ಏನು ಏನಕ್ಕೆ ಇದು ಹಾಕೋಣದು? ಫೋಟೋ ಹಿಡಿತೀಯಾ? ಏನ್ರನ್ನ ನನ್ನ ಹ್ಞೂ
Emotional damage.
ಅದನ್ನ ಹೆಂಗೆ ಫೋಟೋ ಹಿಡಿತಿ? ಬಿಡಮ್ಮ, ಬೇಡ. ಇದೇನಕ್ಕೆ ಹಾಕೋಣದು? ಕೈ ಕೈ ಕಾಲ್ಕ ಏನಮ್ಮ? ಕೈಕ ಬೇಡ ಬೇಡ ಬೇಡ, ಇರು ಇರಮ್ಮ ಇರಮ್ಮ, ಆಮೇಲೆ ಹಾಕೋಣ. ಇರು, ಬೇಡ. ಅಯ್ಯೋ ಬೇಡ ಇರಮ್ಮ, ನಾನು ಹಾಕೋಣಲ್ಲ ಅದು. ಅಯ್ಯಮ್ಮ, ಸುಡ್ತೈತೆ ಅದು, ಸುಡ್ತೈತೆ.
ಅದು ಬೇರೆ ಇದು ಬೇರೆ, ಎಲ್ಲ ಸಪರೇಟ್, ಬರೀ ನಾಟಕ ಅಷ್ಟೇ.
ನೋಡು ನೋಡು, ಬರೀ ಈ ಕ್ರೀಮ್ಗಳೆಲ್ಲ ಸಿಕ್ಕರೆ ಸಾಕು, ನೀನು ಹಿಂಗೆ ಮಾಡ್ತೀಯ. ಹಾಂ, ಕಾಲ್ಗೆಲ್ಲ ಹಾಕ್ತಾರ ಅದನ್ನ. ಏನ? ಅಯ್ಯೋ, ಫೋನ್ ಬಿದ್ದೈತೆ. ಅಮ್ಮ, ಡಿಸ್ಪ್ಲೇ ಹೊಡೆದೈತೆ ಇದ್ರದ್ದು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಓಹೋ, ಏನು ನೀನು ಮಾತ್ರ ನೀಟಾಗಿ ನೋಡ್ಕೊಂತೀಯ? ನೀನೇ ಎರಡು ಸರಿ ಬೀಳ್ಸಿದ್ಯಾ? ಏನು ಮೂಲೆ ಕುಟ್ಕೊಂಡ್ಬಿಟ್ಟಾ? ಎಂತ ತಾಯಿಯಮ್ಮ ನೀನು. ಯಾವ ಹುಡುಗಿ? ಹುಡುಗಿ ಇವಾಗ ಸ್ನಾನ ಮಾಡಕ್ಕೆ ಹೋದ್ಲಲ್ಲ, ಯಾ ಚಿಕ್ಕ ಹುಡುಗಿ? ಕಚ್ಚಲ್ಲ ಗೊಗ್ಗಯ್ಯ. ಇಲ್ಲಿ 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 ಇಲ್ಲಿ, ದಿವಾನ ಕೆಳಗಡೆ, ದಿವಾನ ಕೆಳಗಡೆ ನೋಡು, ಮುಚ್ಚಿಕೊಂಡವಳು ನೋಡು, ಮುಚ್ಚಿಕೊಂಡವಳೆ ಕಾಣಿಸಲ್ಲ? ಅಯ್ಯೋ ಕಚ್ಚಿತಾಳೆ. ಹಾ, ಏನ್ ನಾಟಕ ಆಡ್ತೀಯಮ್ಮ ತಾಯಿ? ಈಗ ಬಂದು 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 ಕಚ್ತಾಳೆ ಕಚ್ತಾಳೆ. ಹಾ ನೋಡಿ, ಇದು ಅಂತೆ ಹುಡುಗಿ. ಆಹಾ, ಅವಳ ಹೆಸರೇನೋ? ಅವಳ ಹೆಸರೇನೋ?
ಕೆಂಪಿ ಕೋಣನಕುಂಟೆ.
ನೆನ್ನೆ ಸಾಯಂಕಾಲ ಎಲ್ಲ ಒಂದು ನಾಲ್ಕೈದು ಸರಿ ಆಕ್ಸಿಡೆಂಟ್ ಮಾಡಿಸಿದ್ಯಾ ಅವಳ್ಗ? ಹೊಡಿಬೇಡ ಅವಳ, ಆಮೇಲೆ ಗೊಗ್ಗೈನಾಗ ಬರ್ತಾಳೆ ನಿನ್ನ ಹತ್ರ.
ಮೇಲೆ ಆಣೆ ಇಟ್ಟಳು.
ನನ್ನ ಮನೆ ಆಣೆ ಇಟ್ಟು.
ಹಾಂ, ಇಳಿತಾ ಇಲ್ಲ? ಎರಡು ಬಿಡು ಹೇಳ್ತೀನಿ. ಅಮ್ಮ ಬತ್ತನೀರು ಹೊಡೆದಿದ್ಯಲ್ಲ, ಗೊಗ್ಗೈನಾಗ ಬತ್ತಳಿರು.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಚಾರ್ಜಿಂಗ್ ಹಾಕಿದ್ಯಾ ಫೋನ್ಕಾ? ಹಾಂ, ಚಾರ್ಜಿಂಗ್ ಹಾಕಿಲ್ಲ ಏಕ? ಮತ್ತೆ ಇವತ್ತರ ಇವತ್ತೆಲ್ಲ ಫುಲ್ಲು ಔಟ್ ಆಫ್ ಸ್ಟೇಷನ್ ಇರ್ತೀವಿ ಹೆಂಗೆ? ರಾತ್ರಿ ಹುಚ್ಚೆ ಹಾಕೊಂಡಿದ್ಯಾ?
ಹ್ಮ್, ಎಲ್ಲ ಹುಚ್ಚ ಹಾಕೊಂಡು ಎಲ್ಲ ನೆನ್ಸ್ಕೊಂಡ್ಬಿಟ್ಟು ಚಾಪೆ ಮ್ಯಾಗ ಬೇರೆ ಹೆಂಗಸಿರಲ್ಲ.
ಹಾಂ.
ಎಲ್ಲ ಸುರ್ಸ್ಕೊಂಡು.
ಥೂ, ಇಷ್ಟು ದೊಡ್ಡ ದೊಡ್ಡ ಕತೆ ಆಗಿದೆಯಾ, ಹುಚ್ಚೆ ಇಟ್ಕೊಂಡಿದ್ಯಾ? ಥೂ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏ, ಅಯ್ಯೋ.
ಎದ್ಬಿಟ್ಟು.
ಈ ಗುದ್ಬೇಡ ಗುದ್ಬೇಡ, ಅಯ್ಯೋ.
ಕಾಲತ್ತದೆ, ಅದು ಮುರ್ದತ್ತದೆ.
ಹಾಂ, ಅಲ್ಲ, ಇಷ್ಟು ದೊಡ್ಡ ಕತೆ ಆಗಿದೆಯಾ? ಎರಡು ಎಷ್ಟು ವಯಸ್ಸು ನಿಂಕ ಹೇಳು.
ಎಷ್ಟು ಎಷ್ಟು ವರ್ಷ ನಿಂತ?
ಹೇಳು ಬಿಟ್ರೆ.
ಅಪ್ಪಿ, ಅರ್ಧ ಎತ್ಕೊಳ್ಳೋಣ.
ಎಷ್ಟು ವಯಸ್ಸು ನಿಂಕ?
ಬಾಟ್ಲು.
ನಿಮ್ಗೆ ಯಾಕೆ ಬೇಕದು? ತಿಕಾ ಮುಚ್ಕೊಂಡು ಹೋಗಲ್ಲ, ಒಳ್ಳೆ ಕತೆ.
ಬಾಟ್ಲು. ಇನ್ನು ಅರ್ಧ ಐತಿ.
ಹಾಂ, ಜೋರಾಗಿ ಹೇಳು.
ಎತ್ಕ.
ಮೂರು ವರ್ಷ? ಏ, ನಾಲ್ಕೂವರೆ ವರ್ಷ ಆಗೈತೆ. ಹಾ, ಹುಚ್ಚ ಇಟ್ಕೊಂಡಿದ್ಯಾ? ಏನು ಹೇಳ್ಬೇಕು ನೀನು? ಥೂ, ಹೆಚ್ಚಿಗೆ ಮಾನ ಮರ್ಯಾದೆ ಏನಿಲ್ಲ.
ಒಂದ್ ಇನ್ನೊಂದ್.
ಗೊಂಬೆ.
ಏನ್ಲ?
ಏ, ಸ್ನಾನ ಮಾಡಕ್ಕೆಲ್ಲ ರೆಡಿ ಆಗಿದ್ಯಾ? ಈ, ಯಾರಿದ? ಓ, ಹಿಂದ್ಗಡೆ ಏನ್ ಕೂದಲು ಹಿಂಗೆ ಹಾಕ್ಬಿಟ್ಟಳು ನೀವು ಅಮ್ಮನು. ಉಪೇಂದ್ರ, ಹಾಯ್.
ಬಾಡಮ್ಮ.
ಹಾಯ್ ಮಾಡ, ಹಾಯ್.
ಹಾಯ್ ಮಾಡು ಕೈ.
ಬುಟ್ರಿಗೆ ಸ್ವಲ್ಪ ಕ್ವಾಟ್ಲೆ ಕೊಟ್ಕೊಂಡು ನಮ್ಮ ಬ್ರದರು ಅವ್ರ ಮಗಳಿಗೆ ಇನ್ನು ನೈನ್ ಮಂತ್ಸು ಆವಾಗೆ ಒಳ್ಳೆ ಬ್ರ್ಯಾಂಡೆಡ್ ಮೊಬೈಲ್ ತಂದಿದ್ರು. ಅದನ್ನು ಅನ್ಬಾಕ್ಸಿಂಗ್ ಮಾಡಿ ನೋಡಿದ್ರೆ ಏನ್ರಿ ಇದು ಮೊಬೈಲು? ನಾವು ಚಿಕ್ಕ ವಯಸ್ಸಲ್ಲೆಲ್ಲ ಇದು ಯೂಸ್ ಮಾಡಿದ್ದೀವಿ, ನೀವು ಯೂಸ್ ಮಾಡಿದ್ದೀರಾ? ಟೂ ಮಚ್ ಅಲ್ಲೇ ಬರೋದಲ್ಲ.
ಹ್ಞೂ ಹ್ಞೂ ಉಪಯೋಗ ಬರ್ತಾ ಇಲ್ಲ.
ಹಾಂ, ಬಂತು ಬಂತು. ಜಾತ್ರೆಗಳಾಗ ಇಂಥ ಮೊಬೈಲನ್ನು ಕೊಡ್ಸ್ಕೊಳಕ್ಕೋಸ್ಕರನೇ ಎಷ್ಟು ಜಗಳ ಆಡೇವೋ, ಎಷ್ಟು ಹೊಡ್ಸ್ಕೊಳೇವೋ. ಇವಾಗ ಸಾವಿರಾರು ರೂಪಾಯಿ ಕೊಟ್ಟು ಟಚ್ ಸ್ಕ್ರೀನ್ ತಂದ್ರೂ ಇವ್ರ ಮುಂದೆ ಮ್ಯಾಟ್ರೇ ಆಗಲ್ಲ. ಬೆಳಗ್ಗೆ ಬೆಳಗ್ಗೆನೆ ನಾಲ್ಕುವರೆಗೆ ಎದ್ರು ಸ್ನಾನ ಗೀನ ಮಾಡ್ಕೊಂಡು ಹೊರಡೋಷ್ಟರಲ್ಲಿ ಸೂರ್ಯ ಆಲ್ರೆಡಿ ನಮಗೆ ಆ ಹೇಳ್ತಾ ಇದ್ದ. ನಾವು ಹಂಗೆ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಹೊಸಕೋಟೆಯಿಂದ. ಬಂದೆ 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 ಬಂದೆ, ನಂದಗುಡಿ ಹೋಯ್ತು, ಚಿಂತಾಮಣಿನೂ ಹೋಯ್ತು. ಚಿಂತಾಮಣಿ ಆದಮೇಲೆ ಬಂತು ನೋಡ್ರಪ್ಪ. ಚಿಂತಾಮಣಿಯಿಂದ ಆಲ್ಮೋಸ್ಟ್ ಇಪ್ಪತ್ತು ಕಿಲೋಮೀಟ್ರು ನಮ್ಮ ಬ್ರದರ್ ಅವ್ರ ಊರು. ಆ ಊರಿಗೆ ಹೋಗೋಣ ಅಂತ ಹೊರಟ್ವಿ. ಆವಾಗ ಸಿಕ್ಕಿದೆ ನಮಗೆ ಮುರುಗಮಲ್ಲ. ಮುರುಗಮಲ್ಲ ಅಂತಂದರೆ ಇದರಲ್ಲಿ ಒಂದು ಇವೆ ಇದು ನಡೆಯುತ್ತೆ, ಜಾತ್ರೆ ಟೈಪ್ ನಡೆಯುತ್ತೆ. ಇವರೇನು ಮುಸ್ಲಿಮ್ಸು ಸಮುದಾಯದವರು ಮಾಡೋದು. ದೇಶ ವಿದೇಶಗಳಿಂದ, ಬಾಂಗ್ಲಾದೇಶದಿಂದ ಮತ್ತು ಯಾವ್ಯಾವ ದೇಶ ಕಂಟ್ರಿಗಳಲ್ಲಿದ್ದಾರೆ ಈ ಮುಸ್ಲಿಮ್ಸವರು, ಅಲ್ಲಿಂದನೂ ಇಲ್ಲಿಗೆ ಬರ್ತಾರಂತೆ ಆ ಒಂದು ಜಾತ್ರೆಗೆ. ಅದನ್ನೆಲ್ಲ ನೋಡಿಕೊಂಡು ನಾವು ಬಂದ್ವಿ ಕೊಂಡಾಯಿ ವೆನಕನಪಲ್ಲಿ. ಅಂದರೆ ಕೊಂಡಾಯಿ ವೆನಕನಪಲ್ಲಿ ನೋಡಿ, ನಮ್ಮ ಕಡೆ ಎಲ್ಲ ನಮ್ಮ ಊರುಗಳೇ ಒಂಥರ ಇರ್ತವೆ. ಇದು ನಿಯರ್ ಬಾಂಧ್ರ ಬಾರ್ಡ್ರಲ್ಲಿ ಇದೆಯಲ್ಲ, ಅದಕ್ಕೆಲ್ಲ ಪಲ್ಲಿ ಅಂತ ಬರ್ತಾಯಿದೆ. ನಮಗೆಲ್ಲ ನಮ್ಮ ಈ ಕಡೆ ಇರೋವೆಲ್ಲ ಹಳ್ಳಿ ಅಂತ ಬರ್ತವೆ, ಆ ಕಡೆ ಇರೋವೆಲ್ಲ ಪಲ್ಲಿ ಪಲ್ಲಿ ಅಂತ ಬರ್ತವೆ. ಈ ಬೆಟ್ಟ ಏನು ಕಾಣಿಸ್ತಾ ಇದೆ, ಬೆಟ್ಟದ ಮೇಲೆ ಒಂದು ದೇವಸ್ಥಾನ ಐತಂತೆ ಎಂಟ್ರೈನ್ ಸ್ವಾಮಿದು. ತುಂಬ ಚೆನ್ನಾಗೈತಂತೆ, ಜಾತ್ರೆನೂ ನಡೀತಂತೆ. ಈ ಒಂದು ವಾರ ಹಿಂದೆನೇ ಜಾತ್ರೆ ನಡೀತಂತೆ, ಬರೋಕ್ಕಾಗಲಿಲ್ಲ. ಆಲ್ಮೋಸ್ಟ್ ಈ ಊರಿಗೆ ಇದು ಮೂರನೇ ಸರಿ ಏನೋ ಬರ್ತಾಯಿದ್ದೀವಿ. ಮೂರು ಸರಿನೂ ಅನ್ಕೊತಾನೆ ಇದೀವಿ ಬೆಟ್ಟದ ಮೇಲೆ ಎಕ್ಕಿ ಹೋಗೋಣ ಅಂತ, ಆದರೆ ಆಗಲಿಲ್ಲ.
ಸರಿ ಬಿಡು ಅಂದ್ಕೊಂಡು ನಾವು ಫೈನಲಿ ಬಂದು ರೀಚ್ ಆದ್ವಿ ನಮ್ಮ ಬ್ರದರ್ ಅವ್ರ ಮನೆಗೆ. ಬ್ರದರ್ ಅವರು ಈಗ ಇಲ್ಲಿಲ್ಲ, ವಾಸ ಇಲ್ಲ.
ನೋಡು ಕೀ ನೋಡು, ಹಳೆ ಕಾ ಅಪ್ಪಿ, ಹಳೆ ಕಾಲದ ಕೀ ಇದು.
ಇದೇನು ಒನಕೆ ಇಕ್ಬಿಟ್ಟವ್ರೆ? ಹಾಂ, ಯಾವ
ಕೀ
ಎಲ್ಲ ಕಾಣಿಸ್ತಾನೆ ಇಲ್ಲ,
ಕಾಣುತ್ತೆ
ಕತ್ಲ ಕಾಣಿಸೋದೇ ಇಲ್ಲ ಬಿಡು.
ನೋಡು, ಅವಾಗ ಈ ತರ ಕೀ ಇರೋದು.
ಇದೇನು ಈ ಥರ ಐತೆ?
ಹ್ಞೂ, ಅವಾಗಿನ ಕಾಲದ ಹಾ, ಕೀ.
ಹೌದಾ? ಓಹೋ, ನಾನು ನೋಡಿಲ್ಲ ಇದುವರೆಗೆ, ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಕೀ ಐತೆ ಇವಾಗ ಇದ್ರದ್ದು?
ಇದ್ರ ಕೀ ಐತಾ?
ನಾಗವಲ್ಲಿ ರೂಮ್ ಇದ್ದಂಗೆ ಐತೆ. ಇಲ್ಲಮ್ಮ ಇಲ್ಲಮ್ಮ, ಒಂದು ನಿಮಿಷ.
ಎಲ್ಲ.
ಓ ನೋಡ್ರಿ, ಹಳೆ ಕಾಲದಲ್ಲೆಲ್ಲ ಈ ಥರ ಮನೆಗಳೇ ಇದ್ದಿದ್ದು. ಜಂತಿಗೆ ಮನೆ ಅಂತ ಕರೀತಾರೆ ಇದು. ಆ್ಯಕ್ಚುಲಿ ಮೇಲೆ ಕಾಂಕ್ರೀಟೆಲ್ಲ ಹಾಕ್ಬಿಟ್ಟಿದ್ದಾರೆ ಈ ರೀಸೆಂಟ್ ರೀಸೆಂಟಾಗಿ ಅಂತ ಏನಿಲ್ಲ, ಒಂದು ಏಳು ಎಂಟು ವರ್ಷ ಹತ್ತು ವರ್ಷದ ಹಿಂದೆ ಹಾಕಿದಾರಂತೆ. ನೋಡಿ, ಇದೆಲ್ಲ ಹಿತ್ಲು, ಮನೆ ಹಿಂದೆ ಹಿತ್ಲು ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಆ ಕಾಲಕ್ಕೆ ಈ ಮನೇನ. ಯಪ್ಪ, ಈ ಕಾಲಕ್ಕೆ ಈ ಥರ ದೊಡ್ಡ ಮನೆ ಕಟ್ಟಬೇಕು ಅಂದರೆ ಸುಮಾರು ಲಕ್ಷಗಳೇ ಬೇಕಾಗತೈತೆ. ಆ ಕಾಲದಲ್ಲಿ ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ನೋಡಿ. ಇನ್ನೂ ಹಳ್ಳಿ ಸೊಗಡು ಅಂದರೆ ಹಳ್ಳಿಯಲ್ಲಿ ನಾವು ಆವಾಗೆಲ್ಲ ನಮ್ಮ ಕಡೆಯೆಲ್ಲ ಯಾವ ಥರ ಅದೇ ಹುಲ್ಲು ಆಮೆಗಳೆಲ್ಲ ಮೇಲೆ ನೇಯ್ಕೊತಾ ಇದ್ವಿ, ಅವರೆಕಾಯಿ ಅಲಸಂದಿಕಾಯಿ ಎಲ್ಲ ಮೇಲೆ ಒಣಗಾಕೊಂಡು. ಈಗೆಲ್ಲ ಇಲ್ಲ ಬಿಡ್ರಿ, ಸದ್ಯಕ್ಕೆ ಬೆಳೆಯೋರೇ ಕಮ್ಮಿ ಆಗೋಗಿದ್ದಾರೆ. ನೋಡಿ, ಅಲ್ಲಿ ಮೆದೆ ಎಲ್ಲ ಮೇಲೇ ಹಾಕ್ಕೊಂಡಿದ್ದಾರೆ, ಪೊರಕೆಗಳೆಲ್ಲ ಕೊಯ್ಕೊಂಡು. ಯಪ್ಪ, ಏನು ನಾವು ನೈಂಟೀಸ್ ಕಿಡ್ಡು ಅಂದರೆ ಚಿಕ್ಕ ಹುಡುಗರಿದ್ದಾಗ ನಮ್ಮ ಕಡೆ ಎಲ್ಲ ಹಳ್ಳಿ ಯಾವ ಥರ ಇತ್ತೋ ಅದೇ ಥರ ಇನ್ನೂ ಆ ಕಡೆ ಕೊಂಡೈಮನಕಲ್ಪ ಪಲ್ಲಿ ಅಂತ ಅಂದರೆ ಮುರುಗಮಲ್ಲ ಚಿಂತಾಮಣಿ ಆದಮೇಲೆ ಇಪ್ಪತ್ತು ಕಿಲೋಮೀಟ್ರ್ ದೂರ ಹೋಗಬೇಕು ಈ ಥರ ಹಳ್ಳಿಗಳೆಲ್ಲ ನೋಡಬೇಕಂದ್ರೆ. ಆಲ್ಮೋಸ್ಟ್ ಚಿಂತಾಮಣಿ ಬಿಟ್ಟಿದ್ದಾದಮೇಲೆ ಈ ಥರ ಹಳ್ಳಿಗಳು ಆಲ್ಮೋಸ್ಟ್ ಸಿಗ್ತಾವೆ ನೋಡೋದಕ್ಕೆ. ನೋಡಿ, ಇದು ಹಿತ್ಲು ಮನೆ ಅಂತ ನೋಡಿ, ಹಿತ್ಲಲ್ಲಿ ಎಷ್ಟು ಏನು ಬೇಕೋ ತರಕಾರಿ ಎಲ್ಲ ಹಾಕೊಂಬೋದಿತ್ತು. ನನ್ನ ಫೋನಲ್ಲಿ ವೀಡಿಯೋ ಮಾಡ್ತಾಯಿದ್ದೆ, ನಂಬಿಟ್ರೆ ನಂದು ಫೋನ್ ಐತೆ, ನಾನು ಫೋನ್ ಮಾಡ್ತೀನಿ ಅಂತ ಹೋಗ್ತಾವಳೆ.
ವಿಡಿಯೋ ಕಾಲ್ ಮಾಡ್ತೀವಿ ಯಾರಿಗಾನ?
ಹ್ಮ್ ಯಾಕ?
ಹಾಂ, ಫೋನ್ ಮಾಡು, ಹೇಳ್ತೀನಿ, ಒಂದು ಫೋನ್ ಮಾಡು. ಫೋನ್ ಮಾಡಿಕೊಡು ನಂಗೊಂದು, ನನ್ನ ಕರೆನ್ಸಿ ಖಾಲಿ ಆಗೈತೆ. ಅಲ್ಲೋಡು,
ಫೋನು.
ಜಾಬಾಗಿಲ್ಲ. ಇವಾಗ ಫೋನ್ ಮಾಡಿಕೊಡ್ತಿಲ್ಲ, ಆಮೇಲೆ ಇನ್ನೊಂದ್ಸರಿ ನಾನು ಫೋನ್ ಕೇಳಿದ್ರೆ ಕೊಡಲ್ಲ ನಾನು ಫೋನು. ಫೋನ್ ಮಾಡಿಕೊಡು ಅದಕ್ಕೆ, ನಿಮ್ಮ ಚಿಕ್ಕಿಕ ಲೋಕ ಚಿಕ್ಕಿಗೆ ಫೋನ್ ಮಾಡಿಕೊಡು ಒಂದು.
ಫೋನ್ ಎರಡು ನಂಬರ್ ಎರಡು
ಹಾಂ, ಏಯ್ಟ್ ಟು ನೈನ್ ಸಿಕ್ಸ್. ಅಲ್ಲ, ಇದೇನು ಸೌಂಡ್ ಬರ್ತೈತೆ?
ಮಾತಾಡು.
ಏ, ಯಾರು ಬೇರೆ ಹುಡುಗಿ ಮಾತಾಡ್ತಾವಳೆ, ನಮ್ಮ ಲೋಕ ಚಿಕ್ಕಿ ಎಲ್ಲ ಇವಳು.
ಕೊಡಲಿ ನೋಡ್ತೀನಿ. ಹಲೋ,
ಏ, ಯಾರೇ ಬೇರೆ ಹುಡುಗಿ, ಕ್ಯೂಟ್ ಗರ್ಲ್ ಅಂತೆ.
ಕೊಡಲ್ಲ, ಹಾಕೊಂತೀನಿ.
ಹಾಂ, ಮಾಡಿ ನೀಟಾಗಿ.
ಹಾಕೊತಿಲ್ಲ. ಕಲ್.
ಆವಾಗೆ ಅಲ್ಲಿ ಪೆಟ್ರೋಲ್ ಹಾಕ್ಸಿದಾಗ ಕೂಡ ಇಲ್ಲಿ ಫೋನ್ಪೇ ಮಾಡಬೇಕು, ನಂದ್ರಾಗ ಕರ ಇದು ಅಮೌಂಟ್ ಎಲ್ಲ ಖಾಲಿ ಆಗೈತೆ, ನೀನು ಫೋನ್ ಕೊಡು ಅಂದರೆ ಕೊಟ್ಟ.
ಹಾಂ.
ನಿಂದ್ರಾಗ ಅಮೌಂಟ್ ಐತೆ ತಾನೇ?
ಮಾತಾಡು
ಅಮೌಂಟ್ ಐತೆ ತಾನೇ ನಿಂದ್ರಾಗ?
ಮಾತಾಡು
ಏನ್ನ ಹಲೋ ಎಲ್ಲ ಒಂದೇ ಸರಿ ಅಲ್ಲ ಒಂದಿದ್ದು.
ಮಾತಾಡು.
ಪಾಪ ಈ ಅಜ್ಜಿ ಒಂದು ಸೌದೆ ಸಿಗ್ಳಕ್ಕೋಸ್ಕರ ಎಷ್ಟೊಂದು ಕಷ್ಟ ಬೀಳ್ತಾಯಿದ್ರು. ನಾನು ಸ್ವಲ್ಪ ಹೆಲ್ಪ್ ಮಾಡಿ ಬಂದೆ. ಏನಪ್ಪ ಅಂತಂದರೆ ಆಲ್ಮೋಸ್ಟು ಓದಿರೋರೆಲ್ಲ ಬೆಂಗಳೂರು ಕಡೆ ಬಂದುಬಿಟ್ಟಿರ್ತಾರೆ, ಬರೀ ಅಲ್ಲಿ ವಯಸ್ಸಾಗಿರೋರೇ ಇದ್ದಾರೆ ಆ ಊರಲ್ಲಿ.
ನೋಡ್ರಿ, ಈ ಹಳ್ಳಿ ರೋಡ್ ಮೊದಲೆಲ್ಲ ಇದೇ ಥರ ರೋಡ್ ಇದ್ದಿದ್ದು ಎಲ್ಲ.
ನಮ್ಮ ಕಡೆ ಎಲ್ಲ ಹಿಂಗೆ ಇತ್ತು ನೋಡಿ. ಆ ಕಡೆ ಈ ಕಡೆ ಕಳ್ಳಿ ಇಲ್ಲ, ಏನೋ ಬೇರೆ ಜಾಲಿ ಗೀಲಿ ಎಲ್ಲ ಇರೋದು. ಇಂಥ ರೋಡ್ ನೋಡಿ ಎಷ್ಟು ವರ್ಷ ಆಗೋಯ್ತು. ಹಳ್ಳಿಗಳ ಕಡೆ ಎಲ್ಲ ಹಿಂಗೆ ರೋಡ್ ಇರ್ತವೆ, ಒಳ್ಳೆ ಫಾರೆಸ್ಟ್ ಒಳಗಡೆ ಹೋದಂಗೆ ಇರ್ತವೆ. ಎಂಥ ಲೈಫು ಗುರು ಹಳ್ಳಿ ಲೈ ಹಳ್ಳಿ ಲೈಫು ನೋಡಿ. ಎಲ್ಲ ಜೋಳ ಎಲ್ಲ ಬಂದವೆ ಮುರಿಯೋದಕ್ಕೆ. ಆರಾಮಾಗಿ ಹಸುಗಳೊಂದು ಎರಡು ಹೊಡ್ಕೊಂಬಂದು ಇಲ್ಲಿ ಕಟ್ಟ ಹಾಕೊಂಡು ಆರಾಮಾಗಿ ನಿದ್ದೆ ಮಾಡಿಕೊಂಡು ಜೋಳ ಕಾಯ್ಕೊಂಡು ಹೋಗ್ಬೋದು. ಎಂಥ ಅದೃಷ್ಟ ಗುರು ಹಳ್ಳಿ ಲೈಫೇ ಒಂಥರ ಚಿಂದಿ ಚಿಂದಿ ಲೈಫು. ಅಯ್ಯೋ ನೋಡಿ, ಆರಾಮಾಗಿ ಹುಣ್ಸೆ ಮರ ಕೆಳಗಡೆ ಒಳ್ಳೆ ಮೇವು ತಿನ್ಕೊಂಡು ಹಸುಗಳು ಆರಾಮಾಗಿದ್ದಾವೆ. ಇವರೆಲ್ಲ ನೋಡಿ ಆಲ್ರೆಡಿ ಮೇಕೆಗಳೆಲ್ಲ ಹೊಡ್ಕೊಂಬರ್ತವ್ರೆ. ಇನ್ನೂ ಜೀವಂತವಾಗಿ ಐತೆ ಈ ಕಡೆ ಎಲ್ಲ. ಇನ್ನೂ ಸಿಕ್ ಒಳ್ಳೆ ಲೈಫು ಹಳ್ಳಿ ಕಡೆ. ನಮ್ಮ ಕಡೆ ಎಲ್ಲ ಏನೇನೋ ಆಗ್ಬಿಟ್ಟೈತೆ ಬಿಡ್ರಿ.
ನೋಡಿ ಬರ್ತಾವಲ್ಲ ಮಂದ್ ಮಂದಿ ಕುರಿಗಳು, ಆ ಬರೋದನ್ನ ನೋಡ್ಬಿಟ್ಟು ನಂಬಿಟ್ರಿ ಓಡ್ ಬರೋಕ್ ಹೋಗಿ ಸರಿಯಾಗಿ ಬಿದ್ದವಳೆ.
ನೋಡಿ ಎಷ್ಟು ಕುರಿಗಳಿದಾವೆ.
ಏನು ಡ್ರಾಮಾ ಆಡ್ತಾವಳು ನೋಡ್ರಿ.
ನೀನು ಅಷ್ಟೊಂದು ಜೋರಾಗಿ ಹೆಂಗೆ ಓಡ್ ಬಂದೆ? ಅಲ್ಲೋಡು ಅಲ್ಲೋಡು ಅಲ್ಲೋಡು, ಪಾಪ ನೋಡ್ಬೇಕಾ? ಏನ್ಗೆ ಅಷ್ಟೊಂದು ಜೋರಾಗಿ ಓಡ್ ಬಂದೆ? ಹಾಂ, ಅಲ್ಲಿಂದ ಬಂದು ಇಲ್ಲಿ ಬಿದ್ದಿದ್ಯಾ ಹೋಗಿ ಹೋಗಿ. ಅದು ಹುಣ್ಸೆ ಮರದ ಕೆಳಗಡೆ. ಅಮ್ಮ ಜಾಸ್ತಿ ತೀಟೆಗಳೆಲ್ಲ ಮಾಡಿದ್ರೆ ಗೊಗ್ಗೈನ್ ಬರ್ತಾನೆ. ಅಯ್ಯೋ ಶಟ್. ನೋಡಿ, ನಾವು ಬಂದಿರೋದು ಮನೆ ದೇವಸ್ಥಾನಕ್ಕೆ. ದೇವಸ್ಥಾನ ತೋರಿಸ್ತೀರಾ ನಿಮ್ಗೆ, ಬೇರೆ ಎಲ್ಲ ತೋರಿಸ್ತಾ ಇದ್ದೀನಿ, ಹಳ್ಳಿ ಜೀವನ ಅದಂತೆ ಇದಂತೆ. ನೋಡಿ, ನಾವು ಏನು ವೀಡಿಯೋ ಮಾಡ್ತಾ ಇದ್ದೀನಿ, ಇದೆಲ್ಲ ಈ ಸರೌಂಡಿಂಗ್ ಏನಿದೆ ದೇವಸ್ಥಾನ ಸರೌಂಡಿಂಗ್ ಆಲ್ಮೋಸ್ಟು ಒಂದು ಎಕರೆ ಎರಡು ಎಕರೆ ಬಯಲಿದೆ. ಅದೆಲ್ಲ ದೇವ ದೇವಸ್ಥಾನಕ್ಕೆ ಸೇರಿದ್ದು. ಇದು ದೇವಸ್ಥಾನ ಚಿಕ್ಕದಾಗಿದೆ, ಬಟ್ಟು ಮನೆ ದೇವಸ್ಥಾನ ಅಂತ ಆಗುತ್ತೆ, ಅಂದರೆ ಮನೆ ದೇವರು ಅಂತ ಆಗುತ್ತೆ. ಆ ಟೈಮಲ್ಲಿ ಫುಲ್ಲು ಏನು ಎರಡು ಎಕರೆ ಜಾಗ ಇದೆ, ಅದ್ರ ತುಂಬ ಜನ ತುಂಬ ಹೋಗಿರ್ತಾರೆ. ಬಟ್ಟು ಗುಡಿ ಮಾತ್ರ ಚಿಕ್ಕದಾಗಿ ಚಕ್ವಾಗಿ ಕಟ್ಕೊಂಡು ಅದರಲ್ಲೇ ಪೂಜೆ ಮಾಡ್ತಾರೆ. ಆ ಟೈಮಲ್ಲಂತೂ ಈ ದೇವರಾಗೋ ಟೈಮಲ್ಲಂತೂ ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲು. ಆ ಬಿಸಿಲು ಟೈಮಲ್ಲಂತೂ ನೀರು ಸಿಗಲ್ಲ ಅಲ್ಲಿ. ಏನಿನ್ ಊರಿಂದ ಆಚೆ ಇರೋದು ಇದು ಜಾಗ. ಎಲ್ಲ ನಮ್ಮ ಮನೆಗೂ ಎಲ್ಲ ದೇವ್ರ ಪೂಜೆ ಮಾಡಬೇಕು ಅಂದ್ಬಿಟ್ಟು ಎಲ್ಲ ಒಂದೊತ್ತಲ್ಲೇ ಹೋಗಿದ್ರು. ನಾನಂತೂ ಇರೋಕ್ಕಾಗಿಲ್ಲ, ನನಗಂತೂ ಹೊಟ್ಟೆ ಹಸಿವು, ನಾನು ತಿಂದ್ಬಿಟ್ಟೆ. ನೋಡಿ, ಇದೆಲ್ಲ ಫುಲ್ಲು ಜಾಲಿನೇ, ಆ ಕಡೆ ಎಲ್ಲ ಫುಲ್ ಜಾಲಿನೇ ಇದ್ದಾವೆ.
ಹಾ, ಎಂಥ ಗಾಯ ಆಗೈತೆ ಅಂದರೆ ಈ ಒಂದು ಸಣ್ಣ ಹಾಂ ಈ ನೋಡ್ರಿ, ಯಾರಿಗಂಗೆ ಕಾಣಿಸ್ತೈತಾ?
ಸ್ಟ್ರೈಲಾಗಿ ಮೆಲ್ಲಿಗೆ ಬರ್ರಿ, ಮೆಲ್ಲಿಗೆ ಬರ್ರಿ, ಸ್ಟ್ರೈಲಾಗಿ ಬಂದ್ಬಿಟ್ಲು.
ಇಂಥ ಸಣ್ಣ ಗಾಯಕ ಇಪ್ಪತ್ತು ನಿಮಿಷ ಹತ್ತವಳೆ ನೋಡಿ. ಅದ್ರಕ್ಕೆ ಲೇಸರ್ ಲೇಸರ್ ಟ್ರೀಟ್ಮೆಂಟ್ ಬೇರೆ ಕೊಡ್ಬೇಕಂತೆ. ಹಾಂ, ಮೇಲಾಯ್ತಾ? ಸ್ವಲ್ಪ ಮೇಲ್ ಸ್ವಲ್ಪ ನೋವು ಕಮ್ಮಿ ಆಗೈತಲ್ಲ ಅವಕ್ಕಿಂತ ಇವಾಗ ಇದು ಲೈಟ್ ಆನ್ ಮಾಡ್ದಾಗಿಂದ. ಹಾಂ ನೋಡು ನೀಟಾಗಿ ಲೇಸರ್ ಟ್ರೀಟ್ಮೆಂಟ್ ಅದು. ಲೈಟ್ ಹಾಕೊಂಡ್ರೆ ಮೇಲತ್ತದ ಅದು ಸರಿ ಹೋಯ್ತಾ?
ಏ ನೋವು ಕಮ್ಮಿ ಆಯ್ತಾ? ಬಿಡು. ಡೌರಾಣಿ ಅಂದರೆ ಹಾಂ, ಅವು ಬಿದ್ದಿರೋಗೆಲ್ಲ ಲೈಟ್ ತೋರ್ಸ್ಕೊಂತಾವಳೆ. ಹಾಂ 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 ಇಂಥ ಟ್ರೀಟ್ಮೆಂಟ್ ಎಲ್ಲಾದರೂ ನೋಡಿದ್ದೀರಾ? ಜಸ್ಟ್ ಅವ್ನು ಮೂವತ್ತು ರೂಪಾಯಿ ಫೋನಾಗೆ ಟ್ರೀಟ್ಮೆಂಟ್ ತಗೊಂತಾವಳೆ.
ನೋಡಿ ಎಲ್ಲ ಒಣಗೋಗಿರೋ ಥರ ಕಾಣಿಸ್ತಾ ಐತಲ್ಲ ಇದು ನಿಮಗೆ. ಇದೆಲ್ಲ ನೋಡಿ ಜೋಳ ಮುರಿಯಕ್ಕೆ ಬಂದಿರೋದು, ಜೋಳಕ್ಕೋಸ್ಕರ ಬಿಟ್ಕೊಂಡವ್ರೆ. ಎಲ್ಲ ತಲೆ ಎಲ್ಲ ಕೊಯ್ಕೊಂಡು ಜೋಳ ಮಾಡೋದಕ್ಕೋಸ್ಕರ ಒಣಗಿಸಿ ಇದನ್ನೇ ಜೋಳನೇ ಮಾರೋದು. ಈ ಮೆಕ್ಕೆಜೋಳ ಅಂತೆಲ್ಲ ಮಾರ್ತಾರಲ್ಲ, ಅದೇ ಜೋಳ ಇದು. ತಿನ್ನೋದಕ್ಕೆಲ್ಲ ಚೆನ್ನಾಗಿರ್ತದೆ. ಆಹಾ ಆಹಾ, ಇದು ನೋಡ್ತಾ ಇದ್ರೆ ಹಂಗೆ ಏನು ಗುರು ಇದು. ಈ ಕಡೆ ಹಳ್ಳಿ ಲೈಫೇ ಒಂಥರ ಎಂಜಾಯ್ ಮಾಡ್ಬೋದು ಗುರು. ನೋಡಿ ಎಲ್ಲಿ ನೋಡಿದ್ರು ಭತ್ತಾನೆ. ಇನ್ನೊಂದು ಸ್ವಲ್ಪ ಮೇಲೆ ನೋಡಿ, ಅಲ್ಲಿ ಈರುಳ್ಳಿ ಹಾಕಿದ್ದಾರೆ, ಅಲ್ಲಿ ಆಲೂಗಡ್ಡೆ, ಎಷ್ಟು ಬೆಳೆಗಳು ಹಾಕಿದ್ದಾರೆ. ನಮ್ಮ ಕಡೆ ಎಲ್ಲ ಈ ಥರ ಬೆಳೆ ಬೆಳೆಯೋದೇ ಹೊರಟೋಯ್ತು. ಸಕ್ಕತ್ತಾಗಿ ಭತ್ತ ನಾಟಿ ಮಾಡಿರೋದು ನೋಡೋದೇ ಒಂಥರ ಚಂದ. ಆ ಪೈರುಗಳನ್ನ ನೋಡಿ, ಅದ್ರ ಸೆಂಟ್ರ್ ಸೆಂಟ್ರಲ್ಲಿ ಹುಳ ಗಿಳ ತಿನ್ನಕ್ಕೆ ಬಂದಿರೋ ಕೊಕ್ಕರೆಗಳು, ಯಪ್ಪ ಯಾವ ಕಡೆ ನೋಡಿದ್ರೂ ಬರೀ ಭತ್ತನೇ ನೋಡಿ. ಈ ಕಡೆ ಜೋಳ, ಈ ಕಡೆ ಭತ್ತ, ಆ ಕಡೆ ಈರುಳ್ಳಿ, ಆ ಕಡೆ ಆಲೂಗಡ್ಡೆ, ಆ ಕಡೆ ಅದು ಇದು ಏನು ಸಿಕ್ಕ ಎಲ್ಲ ಏನು ಬೇಕೋ ಎಲ್ಲ ಬೆಳ್ಕೊಂತಾರೆ ಹಳ್ಳಿಯಲ್ಲಿ ನೋಡ್ರಿ. ಅಲ್ಲಿ ಏನು ಮರ ಕಾಣಿಸ್ತಾ ಇದೆ, ಮರದ ಕೆಳಗಡೆ ಆರಾಮಾಗಿ ಒಂದು ಗುಡಿಸ್ಲು ಹಾಕೊಂಡು ಮಲ್ಕೊಂಡು ಆರಾಮಾಗಿದ್ದಾರೆ. ಲೈಫೇ ಲೈಫು ಗುರು. ಹಾಂ, ಮಧ್ಯಾಹ್ನ ಇಷ್ಟೊತ್ತಾದರೆ ಬೆಳಗ್ಗೆಯಿಂದ ಕೆಲಸ ಮಾಡ್ತಾರೆ, ಮಧ್ಯಾಹ್ನ ಇಷ್ಟೊತ್ತಾದರೆ ಆರಾಮಾಗಿ ಒನ್ ಅವರ್ ಎರಡು ಅವರ್ ರೆಸ್ಟ್ ತಗೊಂಡು ಹೋಗ್ತಾರೆ, ಮತ್ತೆ ಕೆಲಸ ಸ್ಟಾರ್ಟ್ ಮಾಡ್ತಾರೆ. ಇಲ್ಲ ನಾಲ್ಕು ಗಂಟೆ ಗಂಟೆ ರೆಸ್ಟ್ ತಗೊಂಡ್ರೆ ಯಾವನ್ ಕೇಳೋನು ಅವನೇ ಅಲ್ವಾ, ಅವ್ರ ಕೆಲಸ ಅವ್ರದ್ದು. ದೇವಸ್ಥಾನದಾಗ ಪೂಜೆ ಎಲ್ಲ ಮುಗಿಸಿ ಪ್ರಸಾದ ಎಲ್ಲ ತಿನ್ಕೊಂಡು ಹೊಸಕೋಟೆ ಬಂದು ನಮ್ಮ ಬ್ರದರ್ನ ಡ್ರಾಪ್ ಮಾಡಿಬಿಟ್ಟು, ಬ್ರದರ್ ಅವ್ರನ್ನ ಡ್ರಾಪ್ ಮಾಡಿ ಅಲ್ಲಿಂದ ನಮ್ಮ ಮನೆಗೆ ದೇವ್ ದೊಡ್ಡಬಳ್ಳಾಪುರ ಬರೋಷ್ಟರಲ್ಲಿ ಎಂಟು ಗಂಟೆ ಆಗೋಗಿತ್ತು. ಎಂಟು ಗಂಟೆಗೆ ಬಂದು ಸುಸ್ತಾಗಿ ಮಲ್ಕೊಂಡಿದ್ರೆ ಇವರಿಬ್ಬರು ಕ್ವಾಟ್ಲೆ ಸ್ಟಾರ್ಟ್ ಆಯಿತು. ಅದು ಎಕ್ಸ್ಲೇಟ್ರ್ ರೈಸ್ ಆಗ್ತಾಯಿಲ್ಲ, ಇವ್ನು ಬಿಡ್ತಾಯಿಲ್ಲ, ಚಾರ್ಜಿಂಗ್ ಬೇರೆ ಇಲ್ಲ ಆ ಗಾಡಿಯಲ್ಲಿ. ಅವ್ರದ್ದೇ ಒಂದು ಆಟ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.